ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ನಲ್ಲಿ ಎಂಟ್ರಿ ಕೊಟ್ಟು ಮನರಂಜನೆಯಲ್ಲಿ ಆಗಿರ್ಬೋದು ಅಥವಾ ಆಟದಲ್ಲಿ ಆಗಿರ್ಬೋದು ಸೈ ಎನಿಸಿಕೊಂಡಿರುವಂಥವರು ರಜತ್ ಅವರು. ಇವ್ರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಜತ್ ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬೆಂಗಳೂರಿನಲ್ಲಿ. ಇವರ ಡೇಟ್ ಆಫ್ ಬರ್ತ್ ಬಂದು ಸೆಪ್ಟೆಂಬರ್ 28. ಅವರು ಹುಟ್ಟಿದಂಥ ವರ್ಷ ಎಲ್ಲಿಯೂ ಕೂಡ ಉಲ್ಲೇಖ ಇಲ್ಲ. ಹಾಗೆ ಅವರ ಪೇರೆಂಟ್ಸ್ ಬಗ್ಗೆ ಹೇಳೋದಾದ್ರೆ, ಅವರ ತಂದೆಯ ಹೆಸರು ಕಿಶನ್ ಅಂತ, ಹಾಗೆ ಅವರ ತಾಯಿಯ ಹೆಸರು ಹೇಮಾಲತಾ. ಇನ್ನು ರಜತ್ ಅವರ ಎಜುಕೇಶನ್ ಬಗ್ಗೆ ನೋಡೋದಾದ್ರೆ, ರಜತ್ ಅವರು ಪ್ರಾಥಮಿಕ ಮತ್ತೆ ಪ್ರೌಢ ಶಿಕ್ಷಣವನ್ನ ಎಂಬಾಸಸ್ ಪಬ್ಲಿಕ್ ಸ್ಕೂಲ್ ಬೆಂಗಳೂರಿನಲ್ಲಿ ಮುಗಿಸ್ಕೊಂಡಿದ್ದಾರೆ. ಹಾಗೆ ಕಾಲೇಜು ಶಿಕ್ಷಣವನ್ನ ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬೆಂಗಳೂರಿನಲ್ಲಿ ಹಾಗೂ MN technical institute ಬೆಂಗಳೂರಿನಲ್ಲಿ ಅವರ ಗ್ರ್ಯಾಜುಯೇಷನ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ರಜತ್ ಅವರಿಗೆ ಜಿಮ್ಮಿಂಗ್ ಮತ್ತೆ ಸ್ವಿಮ್ಮಿಂಗ್ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಇವರು professionally business man, actor, kabaddi player ಕೂಡ ಆಗಿದ್ದಾರೆ. ರಜತ್ ಅವರ ಹೈಟ್ ಬಂದು 5 ಫೀಟ್ 10 ಇಂಚಸ್, ಹಾಗೆ ಅವರ ವೇಟ್ ಅರೌಂಡ್ 85 ಕೆಜಿ. ರಜತ್ ಅವರು ಅಕ್ಷಿತಾ ಎನ್ನುವರನ್ನ ಪ್ರೀತಿಸಿ ಮದುವೆಯಾಗ್ತಾರೆ. ಅವರು ಮದುವೆಯಾಗಿದ್ದು 25 ಏಪ್ರಿಲ್ 2014ರಂದು. ಅಕ್ಷಿತಾ ಅವರು ಎಲ್ಲರಿಗೂ ಗೊತ್ತೇ ಇರಬೇಕು. ಯಾಕಂತ ಹೇಳಿದ್ರೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದಂಥ ಹಳ್ಳಿ ಹುಡುಗಿ ಪ್ಯಾಟೆ ಲೈಫು ಸೀಸನ್ 3ರ ರನ್ನರ್ ಅಪ್ ಆಗಿದ್ರು. ಅಲ್ಲಿಂದಾನೇ ರಜತ್ ಅವರು ಕೂಡ ಫೇಮಸ್ ಆಗಿದ್ದು. ರಜತ್ ಅವರ ಹೆಂಡತಿ ಅಕ್ಷಿತಾ ರಜತ್ ಅವರನ್ನ ಪ್ರೀತಿಯಿಂದ ಬುಜ್ಜಿ ಅಂತ ಕರೀತಾರೆ. ಹಾಗೆ ರಜತ್ ಮತ್ತೆ ಅಕ್ಷಿತಾ ದಂಪತಿಗಳಿಗೆ ಎರಡು ಮುದ್ದಾದ ಮಕ್ಕಳಿದ್ದಾರೆ. ಇವರ ಮಗಳ ಹೆಸರು ತಪಸ್ಯ, ಹಾಗೆ ಇವರ ಮಗನ ಹೆಸರು ತಾಂಡವ್. ಈ ದಂಪತಿಗಳು ಕನ್ನಡದ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಮಿಂಚಿ ಪ್ರಶಸ್ತಿಗಳನ್ನ ಬಾಚ್ಕೊಂಡಿದ್ದಾರೆ. ಅವು ಯಾವ್ಯಾವುದು ಅಂತ ನೋಡೋದಾದ್ರೆ, ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಿದ್ದಂತಹ ಸೂಪರ್ ಜೋಡಿ ಎನ್ನುವಂತಹ ರಿಯಾಲಿಟಿ ಶೋನಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಕಾಣಿಸಿಕೊಂಡಿದ್ರು. ಆಕ್ಷನ್ ಸ್ಟಾರ್ ಎನ್ನುವಂತಹ ರಿಯಾಲಿಟಿ ಶೋನಲ್ಲೂ ಕೂಡ ರನ್ನರ್ ಅಪ್ ಆಗಿ ಮಿಂಚಿದ್ರು. ಅಷ್ಟೇ ಅಲ್ಲದೆ ರಾಜ ರಾಣಿ ಸೀಸನ್ 2 ನ ಸೆಕೆಂಡ್ ರನ್ನರ್ ಅಪ್ ಕೂಡ ಇವರೇ ಆಗಿದ್ದಾರೆ. ಮಂಡ್ಯದ ಗಂಡು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳಿದ್ರೆ ರಜತ್ ಅವರಿಗೆ ತುಂಬಾನೇ ಇಷ್ಟ. ಇವರು ಮಂಡ್ಯದಲ್ಲಿ RG resort ಅನ್ನ ನಡೆಸ್ತಾ ಇದ್ದಾರೆ. ಹಾಗೆ ಅಟ್ ಪ್ರೆಸೆಂಟ್ ಅಲ್ಲಿ ಬಿಗ್ ಬಾಸ್ ಸೀಸನ್ 11 ರ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿ ಮಿಂಚ್ತಾ ಇರುವಂತಹ ರಜತ್ ಅವರು ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟ್ ಮಾಡಿ. ರಜತ್ ಅವರ ಬಗ್ಗೆ ಇರುವಂತಹ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.